ಬಂದಿದ್ದು ನೋಡಿರಿ. ಎಂ ಬಿ ಪಾಟೀಲ್ರಾಗಲಿ ಅಥವಾ ಶಿವಾನಂದ ಪಾಟೀಲ್ರಾಗಲಿ, ಅಪ್ಪಾಜಿ ನಾಡಗೌಡರಾಗಲಿ, ಇನ್ನು ಯಾರ್ಯಾರು ಎಲ್ಲರೂ ಕೂಡ ಯಾರ್ಯಾರು ಬರ್ತಾರೆ ಬರ್ತಾರೆ. ದೊಡ್ಡ ಹಿರಿಯ ಗಣ್ಯರು ಕೂಡ ಬರ್ತಾರೆ. ಅವತ್ತಿನ ದಿವಸ ಅದನ್ನ ನೋಡಿದ ಕೂಡಲೇ ಆ ಸಿದ್ರ ಸಂಸ್ ಆ ಅಂತ್ಯ ಸಂಸ್ಕಾರಕ್ಕೆ ಕರ್ನಾಟಕ ಸರ್ಕಾರದಿಂದ ಗೌರವ ಕೂಡ ಸಲ್ಲಿಸಿದ್ದನ್ನ ನೀವೆಲ್ಲ ನೋಡಿದ್ರಿ. ಅವೆಲ್ಲ ಪೇಪರ್ದಾಗ ಬಂದಾವೆಲ್ಲ ನಮಗೆ ಗೊತ್ತಿಲ್ಲ, ಪೇಪರ್ ನೋಡಕ್ಕೂ ನಾ ಹೋಗಿಲ್ಲ, ಇಲ್ಲಿ ತನಕ ಪಕ್ಕ ಇವಾಗಿಲ್ಲ ತಿಳ್ಕೊಂಡು ಹೇಳಿ ಅವರು ಕೂಡ ವ್ಯವಸ್ಥೆ ಮಾಡಿ ಯಾರ್ಯಾರು ಕರ್ಕೊಂಡ್ ಬರ್ತಾರೆ, ರಾಜ್ಯ ಸರ್ಕಾರದಿಂದ ಯಾರ್ಯಾರು ಬರ್ತಾರೋ ಬರ್ತಾರ.
ಬಂದವ್ರು ಬಂದವ್ರೆ
ಶಿವಪ್ಪ ಭಟ್ರು ಹೇಳ್ಯಾರ, ಒಂದು ಕಲ್ಯಾಣ ಮಂಟಪ
ಇಲ್ಲ
ಅಲ್ಲಿ ಅಲ್ಲಿ ಶಿವಪ್ಪ ಬಾಗೇವಾಡ್ಯಾಗ.
ಯಾರು ಮುಖ್ಯಮಂತ್ರಿ ಏನೋ ಬರ್ತಾರೆ ಏನೋ ಅನ್ನಕತ್ತಾರ.
ಅಲ್ಲ.
ಪಂಚಾಮೃತ ಅಭಿಷೇಕಗಳು ಮತ್ತು ದಿವಸ ಒಬ್ಬರು ಸ್ವಾಮಿಗಳು ಬಂದು ಈ ಪೂಜಾ ಪ್ರತಿನಿತ್ಯದಲ್ಲಿ ನಡೆದಿದೆ.
ವಚನ ಕಾಮವಾಗಿ ವಚನ ಶಿಲಾ ಮಂಟಪ.
ಈಗ ಮುಂಜಾನೆ ಅವತ್ತಿನ ತಾಸು ಹಿಡ್ಕೊಂಡು ಹನ್ನೊಂದು ಹಿಡ್ಕೊಂಡು ದಿವಸ ಪ್ರತಿನಿತ್ಯ ಪೂಜೆಗಳು, ದಿವಸ ಒಬ್ಬರು ಪೂಜೆರು ಹಾಗೂ ಅಭಿಷೇಕಗಳು, ಪಂಚಾಮೃತ ಅಭಿಷೇಕಗಳು ದಿವಸ ಗದ್ದಿಗೆ ಹಾಗೂ ಪೂಜೆ ಹಾಗೂ ಪ್ರಸಾದಗಳು ಕಂಟಿನ್ಯೂ ಆಗಿ ನಡೀತಕ್ಕಂಥದ್ದು ಈ ನಡೆದಿದೆ. ಈಗ ಅದಲ್ಲದೆ ಆ ಗದ್ದಿಗೆ ಕೂಡ ಆ ಗದ್ದಿಗೆ ಕಟ್ಸತಕ್ಕಂಥ ಭಕ್ತರು ಕೂಡ ರಾಯಚೂರು ಭಕ್ತರು ಒಂದು ಐದು ಲಕ್ಷ ರೂಪಾಯಿ ಇದನ್ನ ಮಾಡಿ ಗದ್ದಿ ಕಟ್ಸಕತ್ತಾರ, ಅದನ್ನು ಕೂಡ ನಡೆದಿದೆ. ಅದು ನಡ್ಸಕತ್ತಾರ, ಅವರೇ ಕೊಟ್ಟು ಕಟ್ಸಕತ್ತಾರ. ಗದ್ದಿಗೆ ಕೆಲಸ ಕೂಡ ನಡೀತದೆ. ಬಹಳ ದೊಡ್ಡ ಪ್ರಸ್ಥಾನ ಕೂಡ ಇಪ್ಪತ್ತೊಂದಕ್ಕೆ ಮಶಮಾಳೆಲ್ಲ ಭಕ್ತರು ಬೂದಿ ಏನಿಲ್ಲಪ್ಪ ಹತ್ತು ಇಪ್ಪತ್ತು ಕ್ವಿಂಟಲ್ ಮತ್ತೆ ಅವತ್ತಿನ ದಿವಸ ಖರ್ಚ ಇಪ್ಪತ್ತೊಂದನೇ ತಾರೀಕು ಇರಬಹುದು ಅಂತ ನನಗೆ ಅನ್ಸಕತ್ತದ. ಇವೆಲ್ಲ ಕಾರ್ಯಕ್ರಮಗಳು ಪ್ರತಿನಿತ್ಯದಲ್ಲಿ ನಡೆದಾವೆ. ಈಶ್ವರ ಪೂಜ್ಯರಿಗೆ ಸಿದ್ಧಗಂಗಾ ಸ್ವಾಮಿಗಳು ಅಂತ ದೊಡ್ಡ ನಮಸ್ಕಾರ ಮಾಡಿರ್ತಕ್ಕಂಥ ಹಿರಿಯ ಪೂಜ್ಯರು ಸ್ವಾಮಿಗಳು ಯಾರು ಇಂಗಳೇಶ್ವರ ಅಪ್ಪಗಳು. ತೊಂಬತ್ತಾರು ತೊಂಬತ್ತೇಳು ವರ್ಷ ಇದೀಗ ಅಥಣಿ ಗಚ್ಚಿನ ಮಠ ಒಂದೊಂದು ಸಲ ಒಂದೊಂದು ಮಠಗಳ ಪದ್ಧತಿ ಹೆಂಗಿರ್ತಪ್ಪ ಅಂದ್ರೆ ಧಾರವಾಡ ಮುರುಘಾ ಮಠದೊಳಗೆ ಭಾಳಷ್ಟು ಭಕ್ತರ ಭಕ್ತರ ಮತ್ತು ಆ ಭಕ್ತರ ಭಾವುಕ ಭಕ್ತಿ ವಿಷಯ ಕಾಣಿಸ್ತಿತ್ತು ನಾನು ನೋಡಿದ ಸಣ್ಣವಿದ್ದಾಗ. ಅದು ಬಿಟ್ಟರೆ ಸಿದ್ಧಗಂಗಾ ದೊಡ್ಡಪ್ಪಗಳು ಇದ್ದಾಗ ಇತ್ತು, ಈಗೂ ಅದ. ಆದ್ರೆ ಆ ರೀತಿ ಇರ್ತಕ್ಕಂಥ ಅಥಣಿಯ ಮುರುಗೇಂದ್ರ ಶ್ರೀಗಳ ಸಂಪ್ರದಾಯದ ಜನ ಸಂಪೂರ್ಣ ಇಂಗಳೇಶ್ವರ ಮಠಕ್ಕೆ ಶಿಫ್ಟ್ ಆಗಿತ್ತೇನಪ್ಪ. ಹುಡುಗರು ಮಡೆಯವರಿಗೆ ಸೇವೆ ಮಾಡ್ತಕ್ಕಂಥವ್ರಿಗೆ ಎಷ್ಟು ವಾಸ್ ಎಷ್ಟು ತ್ರಾಸಾಕಿತ್ತಪ್ಪ ಅಂದ್ರೆ ಊಟಕ್ಕೆ ಬರೋ ಮಂದಿಗೆ ಊಟ ಕೊಡೋದು ಮತ್ತು ಇದನ್ನ ಮಾಡೋದು ನೋಡಿದ್ರೆ ಆ ಅವ್ರು ಎದೆ ಒಡ್ಕೊಂಡು ಎಲ್ಲಾರ ಹೋಗಿ ಮಗ್ಗಲ್ ಕುಂದ್ರಲೇನಪ್ಪ ಅಂತ ತಿಳ್ಕೊಂಡು ನಾಲ್ಕೈದಾರು ಜನ ಸೇವಕರು ಹಂಗೆ ಮಾಡ್ತಿದ್ರು. ನನಗೆ ಅನಿಸಿದ ಮಟ್ಟಿಗೆ ಅವ್ರಿಗೆ ಹಣ್ಣ ಪಣ್ಣ ಬರೋದನ್ನು ನೋಡಿದ್ರೆ ಸುಮಾರು ಒಂದು ನಾಲ್ಕೈದಾರು ನಾಲ್ಕೈದಾರು ಟ್ಯಾಕ್ಟ್ರ್ ಮ್ಯಾಗ ಹಣ್ಣು ಬಂದಿರ್ಬೇಕು ಅವ್ರಿಗೆ. ಅಷ್ಟೆಲ್ಲ ಹಣ್ಣುಗಳನ್ನು ಬುಟ್ಟಿಗಟ್ಲೆ ಬುಟ್ಟಿಗಟ್ಲೆ ಭಕ್ತರಿಗೆ ಕೊಟ್ಟು ಊರಾಗೆಲ್ಲ ಕಳಿಸಿ ನಾನು ಬಾರ ನಾಲ್ಕಿಟ್ಕೊಂಡು ಸಾಕ ನಾ ಹಣ್ಣೇ ತಿನ್ನಂಗಿಲ್ಲಪ್ಪ ಅಂತ ತಿಳ್ಕೊಂಡು ಹೇಳಿ ಕಳಿಸ್ತಕ್ಕಂಥ ಪರಿಸ್ಥಿತಿ ಪೂಜ್ಯರು. ಅಂಥ ಪೂಜ್ಯರನ್ನು ನಾವು ಕಳ್ಕೊಂಡೆವು. ಅಂಥ ಪೂಜ್ಯರಿಗೆ ಶ್ರದ್ಧಾಂಜಲಿ ನುಡಿ ನಮನವನ್ನು ಸಲ್ಲಿಸುವುದದ. ನಾಡಿನ ಯಾವ ಗಣ್ಯ ವ್ಯಕ್ತಿಗಳು ಬರ್ತಾರೆ ಬರ್ತಾರೆ. ಅವತ್ತಿನ ದಿವಸ ಮೊನ್ನೆ ಸಲ ಬಂದಿದ್ದು ನೀವು ನೋಡಿರಿ, ಎಂ ಬಿ ಪಾಟೀಲ್ರಾಗಲಿ ಅಥವಾ ಶಿವಾನಂದ ಪಾಟೀಲ್ರಾಗಲಿ, ಅಪ್ಪಾಜಿ ನಾಡಗೌಡರಾಗಲಿ, ಇನ್ನು ಯಾರ್ಯಾರು ಎಲ್ಲರೂ ಕೂಡ ಯಾರ್ಯಾರು ಬರ್ತಾರೆ ಬರ್ತಾರೆ. ದೊಡ್ಡ ದೊಡ್ಡ ಹಿರಿಯ ಗಣ್ಯರು ಕೂಡ ಬರ್ತಾರೆ. ಅವತ್ತಿನ ದಿವಸ ಅದನ್ನು ನೋಡಿದ ಕೂಡಲೇ ಆ ಇದ್ರ ಸಂಸ ಆ ಅಂತ್ಯ ಸಂಸ್ಕಾರಕ್ಕೆ ಕರ್ನಾಟಕ ಸರ್ಕಾರದಿಂದ ಗೌರವ ಕೂಡ ಸಲ್ಲಿಸಿದ್ದನ್ನು ನೀವೆಲ್ಲ ನೋಡಿದ್ರಿ. ಅವೆಲ್ಲ ಪೇಪರ್ದಾಗ ಬಂದಾವೆಲ್ಲ ನಮಗೆ ಗೊತ್ತಿಲ್ಲ.
ಬಂದವ್ರಪ್ಪ ಬಂದವ್ರೆ.
ಪೇಪರ್ ಹಬ್ಬಗಳು ಈ ಮಠಕ್ಕೆ ಪಟ್ಟಾಧಿಕಾರ ತೆಗೆದುಕೊಂಡ್ರೆ ಅವರು ಪಟ್ಟಾಧಿಕಾರವನ್ನು ತೆಗೆದುಕೊಳ್ಳುವಾಗ ಹನ್ನೆರಡು ವರ್ಷದವರೇನೋ ಇದ್ರು ಅಂತ ತಿಳ್ಕೊಂಡು ಪೂಜ್ಯರು ಹೇಳ್ತಿದ್ರು. ಆದ್ರೆ ಅವರ ಶುರುವಿನ ದಿವಸಗಳು ಹಾಗೂ ಬಹಳಷ್ಟು ದಿವಸಗಳೆಲ್ಲ ಬಹಳ ಕಷ್ಟದ ಕಾಲದ ದಿವಸಗಳಾಗಿದ್ದವು. ಎಷ್ಟು ಕಷ್ಟದ ಕಾಲ ಇತ್ತಪ್ಪ ಅಂದ್ರೆ ಒಂದು ದಿವಸ ಕೂಡ ಮುಂಜಾನೆ ಇದ್ರೆ ಸಾಯಂಕಾಲ ಇರ್ತಿರಲಿಲ್ಲ ಪ್ರಸಾದಕ್ಕೆ. ಅಂಥ ಕಷ್ಟದ ಕಾಲಗಳಲ್ಲಿ ದಿವಸಗಳಲ್ಲಿ ಈ ಮಠವನ್ನು ಬಹಳಷ್ಟು ಜೀರ್ಣೋದ್ಧಾರದ ಜೊತೆಗೆ ಇಷ್ಟೆಲ್ಲ ಆಗ್ತಾ ಬಂತು. ಸುಮಾರು ಅವರು ಮಾಡ್ತಕ್ಕಂಥ ಕಾರ್ಯಗಳೇನಪ್ಪ ಅಂದ್ರೆ, ಅವರು ಮಾಗಾವಿರಕ್ತ ಮಠ, ನೀವರಿಗೆ ಮಠ ಹಾಗೂ ಹುಮ್ನಾಬಾದ್ ಬಸವತೀರ್ಥ ಮಠದ ಮಠಾಧಿಪತಿಗಳಾಗಿ ಸುಮಾರು ಬಹಳಷ್ಟು ಸೇವೆಯನ್ನು ಸಲ್ಲಿಸೋದ್ರ ಜೊತೆಗೇ ಕಾಶಿ ಪಂಚಾಮೃತ ಅಭಿಷೇಕಗಳು ಮತ್ತು ದಿವಸ ಒಬ್ಬರು ಸ್ವಾಮಿಗಳು ಬಂದು ಈ ಪೂಜಾ ಪ್ರತಿನಿತ್ಯದಲ್ಲಿ ನಡೆದಿದೆ.
ವಚನ ಪಿತಾಮಹ ಹೋಗಿ ಇದು ವಚನ ಶಿಲಾ ಮಂಟಪ.
ಈಗ ಮುಂಜಾನೆ ಅವತ್ತಿನ ತಾಸು ಹಿಡ್ಕೊಂಡು ಹನ್ನೊಂದು ಹಿಡ್ಕೊಂಡು ದಿವಸ ಪ್ರತಿನಿತ್ಯ ಪೂಜೆದೊಳಗೆ ದಿವಸ ಒಬ್ಬರು ಪೂಜ್ಯರು ಹಾಗೂ ಅಭಿಷೇಕಗಳು, ಪಂಚಾಮೃತ ಅಭಿಷೇಕಗಳು ದಿವಸ ಗದ್ದಿಗೆ ಹಾಗೂ ಪೂಜೆ ಹಾಗೂ ಪ್ರಸಾದಗಳು ಕಂಟಿನ್ಯೂ ಆಗಿ ನಡೀತಕ್ಕಂಥದ್ದು ಈ ನಡೆದಿದೆ. ಈಗ ಅದಲ್ಲದೆ ಆ ಗದ್ದಿಗೆ ಕೂಡ ಆ ಗದ್ದಿಗೆ ಕಟ್ಸತಕ್ಕಂಥ ಭಕ್ತರು ಕೂಡ ರಾಯಚೂರು ಭಕ್ತರು ಒಂದು ಐದು ಲಕ್ಷ ರೂಪಾಯಿ ಇದನ್ನ ಮಾಡಿ ಗದ್ದಿಗೆ ಕಟ್ಸಕತ್ತಾರ, ಅದನ್ನು ಕೂಡ ನಡೆದಿದೆ. ಅದು ನಡ್ಸಕತ್ತಾರ, ಅವರೇ ಕೊಟ್ಟು ಕಟ್ಸಕತ್ತಾರ. ಗದ್ದಿಗೆ ಕೆಲಸ ಕೂಡ ನಡೀತದೆ. ಭಾಳ ದೊಡ್ಡ ಪ್ರಸ್ಥಾನ ಕೂಡ ಇಪ್ಪತ್ತೊಂದಕ್ಕೆ ಮಸಿಮಾಳೆಲ್ಲ ಭಕ್ತರು ಗೋಧಿ ಪಾದಿ ಏನೇನೋ ಕೊಡಿಸಿ ಎಲ್ಲರೂ ಕೊಂಡ್ಕೊಂಡು ಹತ್ತು ಮತ್ತೆ ಏನಿಲ್ಲಪ್ಪ ಹತ್ತು ಇಪ್ಪತ್ತು ಕ್ವಿಂಟಲ್ ಮತ್ತೆ ಅವತ್ತಿನ ದಿವಸ ಖರ್ಚ ಇಪ್ಪತ್ತೊಂದನೇ ತಾರೀಕಿಗೆ ಇರ್ಬೋದು ಅಂತ ನನಗೆ ಅನ್ಸಕತ್ತದ. ಇವೆಲ್ಲ ಕಾರ್ಯಕ್ರಮಗಳು ಪ್ರತಿನಿತ್ಯದಲ್ಲಿ ನಡೆದವೆ. ಈ ನಡೆದಿರ್ತಕ್ಕಂಥ
ಅಲ್ಲ ಈಗ ಇಪ್ಪತ್ತೊಂದರಂತ ಗ ಕತ್ತು ಗದ್ದೆಗೆ ತಯಾರಾಗ್ತದೆ.
ಏಳು ಗಂಟೆ ಏಳು ಹತ್ತು ಹದಿನೈದಕ್ಕೆ ಹೋದ ನಡಿ ಇರಿ ಎಬ್ಸಿದ ಕೂಡ ಎದ್ದಿಲ್ಲ ಅಂದ ಕೂಡಲೇ ಎಲ್ಲರೂ ಎಬ್ಸ್ಯಾರ. ಡಾಕ್ಟರ್ ಕರೆದಾರ. ಡಾಕ್ಟರ್ ಕರೆದ ಕೂಡಲೇ ಅವಾಗ ಬಂದು ಅವಾಗ ಡಾಕ್ಟರ್ ಚೆಕ್ ಮಾಡ್ಯಾನ. ಚೆಕ್ ಮಾಡೋದ್ರಾಗ ಇದು ಪಲ್ಸ್ ಬರೇ ಹತ್ತೆ ಪಲ್ಸ್ ಹತ್ತೆ ಐತದ ಪಲ್ಸ. ಅವಾಗ ಮತ್ತೆಲ್ಲ ಡಾಕ್ಟರ್ ಚೆಕ್ ಮಾಡಿದ ಕೂಡಲೇ ಹೋಗ್ಯದ ತಿಳ್ಕೊಂಡು ಹೇಳಿದ್ರತ್ತೆ. ಅದಕ್ಕಿಂತ ಮೊದಲು ಅಪ್ಪಗಳು ಅವ್ನು ಸಿದ್ಧಲಿಂಗ ಹೇಳ್ತಿದ್ರತ್ತೆ, ಏನಾದ್ರೂ ನಾ ಅಸ್ವಸ್ಥ ಅಂದ್ನಪ್ಪ ನನ್ನ ದವಾಖಾನೆಗೆ ಒಯ್ಬೇಡ್ರಿ, ಎಲ್ಲರೇ ದಾರಿ ಒಳಗೆ ನನ್ನ ಪ್ರಾಣ ಬಿಡಿಸ್ಬೇಡ್ರಿ, ನನ್ನ ಪ್ರಾಣ ಇಲ್ಲೇ ಇರಬೇಕು, ಪ್ರಾಣ ಬಿಡಿಸ್ಬೇಡ್ರಿ ಅಂತ ತಿಳ್ಕೊಂಡು ಅದಕ್ಕೇನೆ ಹೇಳಿದರು. ಇದನ್ನೆಲ್ಲ ಯಾಕೆ ಹೇಳ್ಬೇಕಪ್ಪ ಅಂದ್ರೆ, ಬಹಳ ಜನ ಸ್ವಾಮಿಗಳು ಅನಾರೋಗ್ಯ ಆಗಿ ತೊಂದರೆಯಾಗಿ ಹಾಸ್ಪಿಟಲ್ಗೆ ಹೋಗಿ ಏನೇನೋ ಹಾಕಿ ಹೋಗಿರ್ತಕ್ಕಂಥ ಹೋಗ್ಯಾರ. ಆದ್ರೆ ಈ ಸ್ವಾಮಿಗಳು ಸುಮಾರು ನನಗೆ ಪೂರ್ತಿ ನೋಡಕತ್ತೀನಿ, ಆರೋಗ್ಯವಾಗಿದ್ದು ಹಾರ್ಟ್ನೂ ಇಲ್ಲ, ಅಲ್ಲಿಂದ ಯಾವುದೂ ಪ್ರಸಂಗನೂ ಇಲ್ಲ, ಯಾವ ತೊಂದರೆನೂ ಇಲ್ಲ. ಸಾಯಂಕಾಲ ರೊಟ್ಟಿನೂ ಊಟ ಮಾಡ್ಯಾರ, ಎರಡೂವರೆ ರೊಟ್ಟಿ ಎರಡು ರೊಟ್ಟಿ ಮ್ಯಾಗ ಊಟ ಮಾಡ್ಯಾರ, ಮಾತಾಡ್ಕೊಂತೆ ಅದಾರ ಎಲ್ಲ. ಇಷ್ಟೆಲ್ಲ ಮಾಡಿ ನಿಶ್ಚಿಂತವಾಗಿ ಏನೂ ಕಾರಣ ಅಕಸ್ಮಾತ್ ಹಾರ್ಟ್ ಅಟ್ಯಾಕ್ ಆಗಿತ್ತು, ಏನಾದರೂ ಹೊಳ್ಳ್ಯಾಡಿದ್ರು, ಏನಾದರೂ ಆಗಿತ್ತಪ್ಪ ಮೂತ್ರರೇ ಬರ್ತಿದ್ದು, ಒಂದಾಕರೆ ಬರ್ತಿದ್ದು, ಪೂರ್ತಿ ಕೌಪ ಅವ್ರು ಒಗೆದು ಹೋಗಿರ್ತಕ್ಕಂಥದ್ದು ಎಲ್ಲನೂ ನೋಡಿದ್ರೆ ಒಂದು ಸಣ್ಣ ಮೂತ್ರದ ಒಂದು ಹನಿ ಸಹಿತ ಕೌಪಕ್ಕೆ ಹತ್ತಿಲ್ಲ. ಆ ರೀತಿಯಾಗಿ ನಿಧಾನವಾಗಿರ್ತಕ್ಕಂಥ ತಮ್ಮ ಈ ಲೋಕ ಯಾತ್ರೆಯನ್ನು ಪೂಜ್ಯರು ತ್ಯಜಿಸಿದ್ದಾರೆ. ಇದು ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥದ್ದು.